Hi everyone, good afternoon. ನಾವಿವತ್ತು ಫ್ಯಾಮಿಲಿ ಸಮೇತ ಜನಿವಾರದ ಕೆರೆಗೆ ಹೋಗ್ತಾ ಇದ್ದೀವಿ. ಇದೆಲ್ರಿಗೂ ಪ್ರಾಬಬ್ಲಿ ಗೊತ್ತಿಲ್ಲ, ಯಾಕೆಂದರೆ ಇದೊಂದು ಸ್ವಲ್ಪ ಲೇಕ್ ಇಂಟೀರಿಯರ್ ಇದೆ. ಸೊ ಇಲ್ಲಿ ಹಾಸನ್ ಪ್ರಾಪರ್ ಇರೋರಿಗೆ ಗೊತ್ತಿರುತ್ತೆ, ನೇಟಿವಿಟಿ ಇರೋರಿಗೆ. ಇದು ಚನ್ನರಾಯಪಟ್ಟಣ ತಾಲೂಕಲ್ಲಿ ಜನಿವಾರ ಅಂತ ಊರಲ್ಲಿರೋ ಕೆರೆ. ಸೊ ಚನ್ನರಾಯಪಟ್ಟಣದಿಂದ ಜಸ್ಟ್ ಐದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲೆಲ್ಲ ವಾಟರ್ ಗೇಮ್ಸ್ ಇದೆ, ಬೋಟಿಂಗ್ ಇದೆ, ಸ್ಪೀಡ್ ಬೋಟ್ ಇದೆ, ಮತ್ತು ಕಯಾಕಿಂಗ್ ಕೂಡ ಮಾಡ್ಬೋದು, ಪೆಡಲಿಂಗ್ ಇದೆ. ಸೊ ನಾವು ಕೂಡ ಈ ಸಮ್ಮರಲ್ಲಿ ಆಫ್ಟರ್ನೂನ್ ವಿಸಿಟ್ ಮಾಡಿದ್ವಿ, just hang out with family ಅಷ್ಟೇ. ಸೊ ನೀವು ಕೂಡ ನೀವು ಆನ್ the way Shravan ಬೆಳಗೊಳಕ್ಕೆ ಹೋಗೋದಾದರೆ, ಅಂದರೆ ಟೂರಿಸ್ಟ್ ಪ್ಲೇಸ್ ಶ್ರವಣ ಬೆಳಗೊಳಕ್ಕೆ ಹೋಗಬೇಕಾದ್ರೆ ಆನ್ the ವೇನೇ ಇದು. ನೀವು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ಸಮೇತ ಅಥವಾ ಫ್ರೆಂಡ್ಸು. ತುಂಬ ಜನಗಳಿಗೆ ಇಲ್ಲಿ ಗೊತ್ತಿಲ್ಲ ಇಲ್ಲಿ ಒಂದು ಈ ಥರ ವಾಟರ್ ಗೇಮ್ಸ್ ಇದೆ ಅಂತ. ಕೆಲವರೆಲ್ಲ ಸರ್ಪ್ರೈಸಿಂಗಾಗಿ ಆನ್ the way visit ಮಾಡ್ತಾರೆ, ಬಟ್ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಸಮ್ಮರಲ್ಲಿ ಬೆಸ್ಟ್ ಪ್ಲೇಸ್ ಟು ಎಕ್ಸ್ಪ್ಲೋರ್ ಅಂತ ಹೇಳ್ಬೋದು. I mean, on the way to Bangalore ಹೋಗೋರು, ನಿಮಗೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಬ್ರೇಕ್ ಬೇಕಂದರೆ must visit place. Thank you.